ಪಾಪಣ್ಣಾಚಾರಿ ಅನ್ನೋರು ಒಬ್ರು ಸಾವನ್ನಪ್ಪಿದ್ದಾರೆ. ನುಡಿದಂಥ ಹದಿಮೂರು ಜನ ಏಟಾಗಿ ಕೆಲವು ಎರಡು ಮೂರು ಜನ ಸಣ್ಣ ಮಕ್ಕಳುಗಳು. ಸೊ ಅದರಲ್ಲಿ ಪಾಪಣ್ಣಾಚಾರಿ ಮಗಳು ಒಬ್ಳಿದ್ದಾಳೆ. ಸ್ಪೋರ್ಟ್ಸ್ ಈಗ ಪೊಲೀಸಿಂದ ಅನುಮತಿ ತಗೊಂಡಿದ್ದಾರೆ, ಆದರೂ ಸ್ಟೇಜ್ ಹಾಕೋದ್ರಲ್ಲಿ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಆಗ್ತಾ ಇರೋದ್ರಿಂದ ಹೆಚ್ಚು ಜನ ಅಲ್ಲಿ ಸ್ಟೇಜ್ ಮೇಲೆ ಇರೋದ್ರಿಂದ ಇದೆಲ್ಲ ಆಗಿದೆ. ಆಕಸ್ಮಿಕ ಘಟನೆ ಅನ್ಬೋದು, ಬಟ್ ಯಾರ ಮೇಲ್ವಿಚಾರಕರು ಇರ್ತಾರೆ ಅವರು ಹೆಚ್ಚಿನ ಜವಾಬ್ದಾರಿಯನ್ನು ತಗೋಬೇಕಾಗುತ್ತೆ. ಈ ಥರದ್ದೆಲ್ಲ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದು ಎಲ್ಲ. ಮತ್ತು ಕ್ರೀಡೆ ವಿಚಾರದಲ್ಲಿ ಇದೆಲ್ಲ ಹೆಚ್ಚು ಗಮನ ಹರಿಸ್ತಾ ಇದ್ದಾಗ ಒಳ್ಳೇದಾದಾಗ ಯಾರು ಅದಕ್ಕೆ ಸಂಬಂಧ ಬರಲ್ಲ, ಕೆಟ್ಟದಾದಾಗ ಈ ಥರದ್ದೆಲ್ಲ ಆಗುತ್ತೆ. ಸೊ ಎನಿವೆ ಅವರನ್ನು ಪೂರ್ತಿ ಗಾಯಾಳುಗಳಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ನಮ್ಮ ಪೊಲೀಸು ಮತ್ತು ನಮ್ಮ ಸಿ ಇ ಅವರೆಲ್ಲ ನೋಡ್ಕೊತಾ ಇದ್ದಾರೆ. ಡಿ ಸಿ ರಜೆ ಇರೋದ್ರಿಂದ ಸೊ ವಿಮ್ಸ್ಗೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೆ. ಉಚಿತವಾದಂಥ ಟ್ರೀಟ್ಮೆಂಟನ್ನು ಪೂರ್ಣ ಪ್ರಮಾಣದಲ್ಲಿ ಅವರ ಅಷ್ಟು ಜನಕ್ಕೆ ಪೂರ್ಣ ಗಾಯಾಳುಗಳು ಹುಷಾರಾಗಿ ಮನೆಗೆ ಹೋಗೋವರೆಗೂ ಟ್ರೀಟ್ಮೆಂಟ್ ಕೊಡಿಸ್ತೀವಿ, ಯಾವುದೇ ಖರ್ಚಿಲ್ಲದೆ. ಸೊ ಈ ಒಂದು ಏನು ಪಾಪಣ್ಣಾಚಾರಿ ಸಾವಾಗಿದೆ, ದುರದೃಷ್ಟಕರ. ನೋಡೋಣ ಅದಕ್ಕೆ ಏನು ಬೇರೆ ಥರ ಏನು ಮಾಡ್ಲಿಕ್ಕೆ ಸಾಧ್ಯ ಅಂತ ಯೋಚನೆ ಮಾಡ್ತೀವಿ. ನಾನೊಂದಷ್ಟು ಸಹಾಯ ಮಾಡಿದ್ದೀನಿ ವೈಯಕ್ತಿಕವಾಗಿ. ಸೊ ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ನೋಡ್ತೀವಿ. ಹಾಂ,
ಸರ್, ನಿನ್ನೆ ಘಟನೆ ಮೂವರು ಮೃತಪಟ್ಟಿದ್ದಾರೆ, ನಾಲ್ಕು ಜನ ಗಂಭೀರ ಗಾಯ ಆಗಿದೆ ಸರ್. ಆ ಪರಿಸ್ಥಿತಿ ಹೇಗಿದೆ?
ಅದೇ ಪಾಪಣ್ಣಾಚಾರಿ ಅನ್ನೋರು ಒಬ್ರು ಸಾವನ್ನಪ್ಪಿದ್ದಾರೆ. ನುಡಿದಂಥ ಹದಿಮೂರು ಜನ ಏಟಾಗಿ ಕೆಲವು ಎರಡು ಮೂರು ಜನ ಸಣ್ಣ ಮಕ್ಕಳುಗಳು. ಸೊ ಅದರಲ್ಲಿ ಪಾಪಣ್ಣಾಚಾರಿ ಮಗಳು ಒಬ್ಳಿದ್ದಾಳೆ. ಸ್ಪೋರ್ಟ್ಸ್ ಈಗ ಪೊಲೀಸಿಂದ ಅನುಮತಿ ತಗೊಂಡಿದ್ದಾರೆ, ಆದರೂ ಸ್ಟೇಜ್ ಹಾಕೋದ್ರಲ್ಲಿ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಆಗ್ತಾ ಇರೋದ್ರಿಂದ ಹೆಚ್ಚು ಜನ ಅಲ್ಲಿ ಸ್ಟೇಜ್ ಮೇಲೆ ಇರೋದ್ರಿಂದ ಇದೆಲ್ಲ ಆಗಿದೆ. ಆಕಸ್ಮಿಕ ಘಟನೆ ಅನ್ಬೋದು, ಬಟ್ ಯಾರ ಮೇಲ್ವಿಚಾರಕರು ಇರ್ತಾರೆ ಅವರು ಹೆಚ್ಚಿನ ಜವಾಬ್ದಾರಿಯನ್ನು ತಗೋಬೇಕಾಗುತ್ತೆ. ಈ ಥರದ್ದೆಲ್ಲ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದು ಎಲ್ಲ. ಬಟ್ಟು ಕ್ರೀಡೆ ವಿಚಾರದಲ್ಲಿ ಇದೆಲ್ಲ ಹೆಚ್ಚು ಗಮನ ಹರಿಸ್ತಾ ಇದ್ದಾಗ ಒಳ್ಳೇದಾದಾಗ ಯಾರು ಅದಕ್ಕೆ ಸಂಬಂಧ ಬರಲ್ಲ, ಕೆಟ್ಟದಾದಾಗ ಈ ಥರದ್ದೆಲ್ಲ ಆಗುತ್ತೆ. ಸೊ ಎನಿವೆ ಅವರನ್ನು ಪೂರ್ತಿ ಗಾಯಾಳುಗಳಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ನಮ್ಮ ಪೊಲೀಸು ಮತ್ತು ನಮ್ಮ ಸಿ ಇ ಅವರೆಲ್ಲ ನೋಡ್ಕೊತಾ ಇದ್ದಾರೆ. ಡಿ ಸಿ ರಜೆ ಇರೋದ್ರಿಂದ ಸೊ ವಿಮ್ಸ್ಗೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೆ. ಉಚಿತವಾದಂಥ ಟ್ರೀಟ್ಮೆಂಟನ್ನು ಪೂರ್ಣ ಪ್ರಮಾಣದಲ್ಲಿ ಅವರ ಅಷ್ಟು ಜನಕ್ಕೆ ಪೂರ್ಣ ಗಾಯಾಳುಗಳು ಹುಷಾರಾಗಿ ಮನೆಗೆ ಹೋಗೋವರೆಗೂ ಟ್ರೀಟ್ಮೆಂಟ್ ಕೊಡಿಸ್ತೀವಿ, ಯಾವುದೇ ಖರ್ಚಿಲ್ಲದೆ. ಸೊ ಈ ಒಂದು ಏನು ಪಾಪಣ್ಣಾಚಾರಿ ಸಾವಾಗಿದೆ, ದುರದೃಷ್ಟಕರ. ಸೊ ನೋಡೋಣ, ಅದಕ್ಕೆ ಏನು ಬೇರೆ ಥರ ಏನು ಮಾಡ್ಲಿಕ್ಕೆ ಸಾಧ್ಯ ಅಂತ ಯೋಚನೆ ಮಾಡ್ತೀವಿ. ನಾನು ಒಂದಷ್ಟು ಸಹಾಯ ಮಾಡಿದ್ದೀನಿ ವೈಯಕ್ತಿಕವಾಗಿ. ಸೊ ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ನೋಡ್ತೀನಿ. ಸೊ ಪರವಾಗಿಲ್ಲ ಅಂತ ಹೇಳಿದರೆ ನಾನು ಈಗ ನೋಡ್ತೀನಿ.
ಗಾಯಾಳುಗಳ ಪರಿಸ್ಥಿತಿ ಹೇಗಿದೆ ಸರ್? ಎಷ್ಟು ಜನ?
ಬಟ್ ಏನೇ ಇದ್ರೂ ಹೆಚ್ಚಿನ ಗಮನ ಹರಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದ್ರಲ್ಲಿ ಸೀರಿಯಸ್ ಆಗಿ ಮಾಡ್ತೀವಿ.
ಸರ್, ಒಂದಷ್ಟು ಜನ ಖಾಸಗಿ
ಅಂದ್ರೆ ಮಾಜಿ ಸಚಿವರು ಕೂಡ ಮನವಿ ಮಾಡಿದ್ದಾರೆ ಸರ್, ಅಂದ್ರೆ ಸರ್ಕಾರದಿಂದ ಪರಿಹಾರ ಕೊಡಬೇಕು.
ಹ್ಞೂ ಆಯ್ತು, ನೋಡೋಣ. ಹೇಳಿದ್ರು ನನಗೂ ಪುಟ್ಟರಾಜು ಏನಾರು ಮಾಡಿಸಿ ಅಂತ.
ಅದೇ ನಿಮ್ಗೆ
ನೋಡೋಣ, ನಾನು ಮುಖ್ಯಮಂತ್ರಿಯ ಜೊತೆ ಮಾತನಾಡ್ತೀನಿ.
ಗಾಯಾಳುಗಳು ಒಂದಷ್ಟು ಜನ ಖಾಸಗಿ ಹಾಸ್ಪಿಟಲ್ ದಾಖಲಾಗಿದ್ದಾರೆ ಸರ್ ಅವರ.
ಎಲ್ ಎಲ್ರಿಗೂ ಟ್ರೀಟ್ಮೆಂಟ್ ಮಾಡಿಸೋಣ ಖಂಡಿತ. ಹ್ಞೂ ಆ ಥರದ್ದು ಏನಾದ್ರು ಇದ್ದರೆ ಅದು ಶಿಫ್ಟ್ ಮಾಡಿಸೋಣ.
ಬೇರೆ ಕಡೆ ಶಿಫ್ಟ್ ಆಗುವಂತ ಏನಾರ.
ಚಾನ್ಸ್ ಏನು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಎಲ್ಲ ಕರೆಕ್ಟಾಗಿದೆ, ಟ್ರೀಟ್ಮೆಂಟ್ ನಡೀತಾ ಇದೆ, ತೊಂದರೆ ಇಲ್ಲ, ಅದು ಒಂಥರ ಡೇಂಜರ್ ಕಂಡೀಷನ್ ಇಲ್ಲ ಅಂತ. ಸೊ ಏನೇ ಇದ್ರೂ.